Hi everyone, this is Hemaraj designer. ಇವತ್ತಿನ ಒಂದು ಈ ವಿಡಿಯೋ, ಶಾರ್ಟ್ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೆಕ್ಸ್ಟ್ ಬರುವಂತಹ ಕ್ಲಾಸ್ಗಳು ತುಂಬ ಡಿಫಿಕಲ್ಟ್ ಆಗಿರುತ್ತೆ. ನೋಟ್ಸ್ಗಳನ್ನು ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಕಟಿಂಗ್ ಅನ್ನೋದು ಜಸ್ಟ್ ಒಂದಿನ ಎರಡು ದಿನದಲ್ಲಿ ಕಲಿಯುವಂಥದ್ದಲ್ಲ. ನೋಟ್ಸ್ನ ನೋಡಬೇಕು, ಪ್ರಾಕ್ಟೀಸ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು, ಅಸೈನ್ಮೆಂಟ್ ಕೊಟ್ಟಿರೋದನ್ನು ಮಾಡ್ತಾ ಹೋಗಬೇಕು. ಆವಾಗಲೇ ಫ್ಯಾಷನ್ ಡಿಸೈನಿಂಗ್ ಫೀಲ್ಡಲ್ಲಿ ಹಾರ್ಡ್ ವರ್ಕ್ ಮಾಡಿದ್ರೆ ಮಾತ್ರನೇ ಸಕ್ಸಸ್ ಆಗೋದಕ್ಕೆ ಸಾಧ್ಯ. ನಾವು ತುಂಬ ಹಾರ್ಡ್ ವರ್ಕ್ ಮಾಡಿನೇ ಈ ಪೊಸಿಷನ್ನಿಗೆ ಬಂದಿರೋದು. ಸೊ ದಯವಿಟ್ಟು ಯಾರೆಲ್ಲ ಅಸೈನ್ಮೆಂಟ್ಗಳನ್ನು ಕಳಿಸ್ತಾ ಇದ್ದೀರಾ ಅಂಥವರು ಸ್ವಲ್ಪ ನೆಕ್ಸ್ಟ್ ಲೆವೆಲಲ್ಲಿ ತುಂಬ ಪ್ರೊಫೆಷನಲ್ ವೇನಲ್ಲಿ ಅಸೈನ್ಮೆಂಟ್ಗಳನ್ನ ಸಬ್ಮಿಟ್ ಮಾಡಬೇಕು. ನಂತರ ಈ ಒಂದು 6 ಮಂತ್ ಕೋರ್ಸ್ ಕಂಪ್ಲೀಟ್ ಆದ ನಂತರ ಯಾರಾದರೂ ಇಬ್ಬರು ಸ್ಟೂಡೆಂಟ್ ಫ್ರೀಯಾಗಿ 1 ಇಯರ್ ಡಿಪ್ಲೊಮೊ ವಿತ್ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನಾನು ಆಫರ್ ಮಾಡ್ತೀನಿ. ತುಂಬ ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರ್ತಾರೆ ಅಂಥ ಸ್ಟೂಡೆಂಟ್ಗೆ ಈ ಆಫರ್ನ ನಾನು ಕೊಡ್ತಾ ಇದ್ದೀನಿ. ಸೊ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೋಸ್ಕರ ಬ್ಲೌಸ್ ಮಾಸ್ಟರ್ಸ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ಅಂಥವರು ಬ್ಲೌಸ್ ಮಾಸ್ಟರ್ ಕೋರ್ಸ್ಗಳನ್ನು ಅಟೆಂಡ್ ಮಾಡಿ. ಕಂಪ್ಲೀಟ್ ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ, ಮಾಸ್ಟರ್ಸ್ ಕ್ಲಾಸ್ ಆಗಿರುತ್ತೆ. ನನ್ನ ಎಕ್ಸ್ಪೆರಿಮೆಂಟ್ ಮೇಲೆ ನಾನು ಮಾಡಿರುವಂತಹ ನೋಟ್ಸ್ ಆಗಿರಬಹುದು, ಎಕ್ಸ್ಪೆರಿಮೆಂಟ್ ಮಾಡಿರುವಂತಹ ಒಂದು ಕಟಿಂಗ್ ಆಗಿರಬಹುದು, ಅದು ಬಂದಿರೋ ರಿಸಲ್ಟ್ ಏನಿದೆ ಅದು ಎಕ್ಸಾಕ್ಟ್ ಇರುವಂತಹ ಒಂದು ರಿಸಲ್ಟ್ನ ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀನಿ. ಸೊ ಬ್ಲೌಸ್ ಮಾಸ್ಟರ್ ಕೋರ್ಸ್ ನಿಮ್ಮ ಮನೆಯಿಂದಲೇ ನೀವು ಕಲ್ತ್ಕೊಳ್ಬಹುದು. ಫ್ಯಾಷನ್ ಡಿಸೈನಿಂಗ್ ಕ್ಲಾಸಸ್ಗಳು ಏನು ನಡೀತಾ ಇದೆ, ಯಾರೆಲ್ಲ ಅಟೆಂಡ್ ಮಾಡ್ತಿದ್ದೀರಾ, ಸ್ವಲ್ಪ ಸೀರಿಯಸ್ ಆಗಿ ವರ್ಕೌಟ್ ಮಾಡಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಲೆವೆಲಲ್ಲಿ ಕಷ್ಟ ಆಗುತ್ತೆ. ಯಾವುದು ನಾನು ಸುಮ್ಮನೆ ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ. ಪ್ರತಿಯೊಂದು ಸಬ್ಜೆಕ್ಟ್ಗಳ ಇನ್ಫಾರ್ಮೇಷನ್ ಆಗಿರಬಹುದು, ನೋಟ್ಸ್ ಇನ್ಫಾರ್ಮೇಷನ್ ಆಗಿರಬಹುದು, ಅದನ್ನು ಎಕ್ಸಾಕ್ಟ್ ಏನು ಸ್ಟಾರ್ಟಪ್ ಏನಿರುತ್ತೆ ಅದನ್ನು ಎಕ್ಸ್ಪ್ಲೈನ್ ಮಾಡಿನೇ ಕೊಡ್ತಾ ಇದ್ದೀನಿ. ಕೆಲವರಿಗೆ ಕಮ್ಯುನಿಟಿ ಗೈಡ್ಲೈನ್ ಅಂತ ಇದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಲಿಸ್ಟಲ್ಲಿ. ಕಮ್ಯುನಿಟಿ ಗೈಡ್ಲೈನಿಗೆ ಹೋದರೆ ಅಲ್ಲಿ ಕೆಲವೊಂದು ನೋಟ್ಸ್ಗಳನ್ನ ಫಾರ್ವರ್ಡ್ ಮಾಡ್ತಾ ಇದ್ದೀನಿ. ಅದನ್ನು ನೀವು ಕಾಪಿ ಮಾಡ್ಕೊಳ್ಳಿ ಅಥವಾ ಪ್ರಿಂಟೌಟ್ನ ತಗೊಳ್ಳಿ. ನೆಕ್ಸ್ಟ್ ಯಾರೆಲ್ಲ ತುಂಬ ಸೀರಿಯಸ್ ಆಗಿ ನನಗೆ ಮೇಲೆಲ್ಲ ಕಳಿಸಿ ನೋಟ್ಸ್ಗಳನ್ನು ಕಳಿಸ್ತಾ ಇದ್ದಾರೆ ಜಿಮೇಲ್ ಥ್ರೂ, ಅಂಥವರಿಗೆ ನಾನು ಪರ್ಸ್ನಲ್ ಆಗಿ ನೋಟ್ಸ್ ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ರೆಗ್ಯುಲರ್ ಶೇರ್ ಮಾಡಲ್ಲ ಅಂತಲೂ ನಿಮಗೆ ಡೌಟ್ ಇರ್ಬೋದು. ಕೆಲವೊಂದು ಕಂಟೆಂಟ್ಗಳನ್ನು ನಾನು ಟೀಚರಾಗಿ ಸೋಷಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕಂಟೆಂಟ್ನ ಕೆಲವರು ಕಾಪಿ ಮಾಡೋ ಸಾಧ್ಯತೆ ಕೂಡ ಇರುತ್ತೆ. ಕಾಪಿ ಮಾಡಿದ್ರೆ ಮಾಡಲಿ ಬಿಡಿ ಅಂತ ನಿಮಗೆ ಅನ್ನಿಸ್ಬಹುದು. ಬಟ್ ಇದು ಎಜುಕೇಷನ್ ಫೀಲ್ಡ್ ಆಗಿರೋದ್ರಿಂದ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ನಮಗೂ ಕೂಡ ಇರುತ್ತೆ. ಎಲ್ಲದನ್ನೂ ನಾವು ಪೋಸ್ಟ್ ಮಾಡೋದಕ್ಕಾಗೋದಿಲ್ಲ. ಯಾರು ರೆಗ್ಯುಲರ್ ಆಗಿ ಕ್ಲಾಸ್ಗಳನ್ನು ಅಟೆಂಡ್ ಮಾಡ್ತಿದ್ದಾರೆ ಅಂಥವರಿಗೆ ಮಾತ್ರ ನೋಟ್ಸನ್ನ ನಾನು ಶೇರ್ ಮಾಡಬಹುದು. ಯಾಕೆ ಅಂತ ಹೇಳಿದ್ರೆ, ನೀವು ಅಟೆಂಡ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನನಗೊಂಥರ ಇನ್ಸ್ಪಿರೇಷನ್ ಅಲ್ವಾ, ನೆಕ್ಸ್ಟ್ ಕ್ಲಾಸ್ಗಳನ್ನು ಓಕೆ ಇನ್ನೂ ಚೆನ್ನಾಗಿ ಮಾಡಬಹುದು, ಇನ್ನೂ ಚೆನ್ನಾಗಿ ನೋಟ್ಸ್ನ ಪ್ರೊವೈಡ್ ಮಾಡ್ಬೋದು, ಇನ್ನೂ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ಟೀಚ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ. ಅಸೈನ್ಮೆಂಟ್ಗಳು ರೆಗ್ಯುಲರ್ ಆಗಿ ಯಾರು ಸಬ್ಮಿಟ್ ಮಾಡ್ತಿದ್ದಾರೆ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ನನ್ನ ಮೇಲ್ ಐಡಿ Hema Srinivas Raj ಅಂತ ಇದೆ. ಆ ಒಂದು ಮೇಲ್ ಐಡಿಗೆ ಯಾರು ಕಳಿಸ್ತಾ ಇದ್ದಾರೆ ಅಂಥವರಿಗೆ ಮಾತ್ರ, 6 ಮಂತ್ ರೆಗ್ಯುಲರ್ ಯಾರು ಕಳಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಅಸೈನ್ಮೆಂಟ್ಸ್ಗಳು ತುಂಬ ನೀಟಾಗಿ ಯಾರು ಮಾಡ್ತಾ ಇದ್ದಾರೆ ಪ್ರೊಫೆಷನಲ್ ವೇನಲ್ಲಿ, ಅಂಥ ಒಂದು 10 ಮೆಂಬರ್ಸಿಗೆ ಮಾತ್ರ ನಾನು 6 ಮಂತ್ ಕೋರ್ಸ್ ಆಫರ್ ಮಾಡ್ತಾ ಇದ್ದೀನಿ. 6 ಮಂತ್ ಕೋರ್ಸ್ನಲ್ಲೂ ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಟಾಪರ್ ಯಾರಿರ್ತಾರೆ ಅಂಥವ್ರಿಗೆ 2 ಮೆಂಬರ್ಸಿಗೆ free fashion designing classes 1 year diploma ಬೇರೆ ಸ್ಟೂಡೆಂಟ್ಸ್ ಜೊತೆ ಇವರಿಗೆ ಆಫರ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದೆ, ಮನೆಯಿಂದ ಫ್ರೀ ಫ್ಯಾಷನ್ ಡಿಸೈನಿಂಗ್ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇರುವಂಥವರು, ಕೆಲವರು ಇರ್ತಾರೆ ಮನೆಯಿಂದ ಹೊರಗಡೆ ಹೋಗೋ ಆಪ್ಷನ್ ತುಂಬ ಕಡಿಮೆ ಇರುತ್ತೆ, ಬಟ್ ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಯಾಕೆ ನೀವು ಫ್ಯಾಷನ್ ಫೀಲ್ಡಿಗೆ ಬರಬಾರ್ದು ಅನ್ನೋದು ನನ್ನ ಉದ್ದೇಶ. ಫ್ಯಾಷನ್ ಡಿಸೈನಿಂಗ್ ಫೀಲ್ಡಲ್ಲಿ ತುಂಬಾ ವರ್ಕ್ ಆಪರ್ಚುನಿಟೀಸ್ ಇರೋದ್ರಿಂದ ನಾನು ಪ್ರತಿಯೊಬ್ಬರಿಗೂ ಇನ್ವೈಟ್ ಮಾಡ್ತೀನಿ, ಬನ್ನಿ ಫ್ರೀ ಫ್ಯಾಷನ್ ಡಿಸೈನಿಂಗ್ ಕ್ಲಾಸಸ್ಗಳನ್ನು ಅಟೆಂಡ್ ಮಾಡಿ, ನಿಮಗೆ ಹೇಗಿರುತ್ತೆ ಆನ್ಲೈನ್ ಕ್ಲಾಸ್ಗಳು ಅಂತ ಹೇಳಿಬಿಟ್ಟು ಒಂದು ಐಡಿಯಾ ಸಿಗತ್ತೆ. ಅದಾದ ನಂತರ ನೀವು ಕೆಲವು ಕೋರ್ಸ್ಗಳನ್ನು ಆನ್ಲೈನ್ ಥ್ರೂ ವಿತ್ ಪೇ ಮಾಡಿ ನೀವು ಕ್ಲಾಸಸ್ಗಳನ್ನು ತಗೋಬೋದು. ಕೆಲವೊಂದು ಫ್ರೀ ಕೊಡುವಂತಹ ಕಂಟೆಂಟ್ಗಳನ್ನು ಖಂಡಿತವಾಗ್ಲೂ ನಾನು ಫ್ರೀಯಾಗಿ ವೀಡಿಯೋಸ್ಗಳನ್ನು ಶೇರ್ ಮಾಡ್ತೀನಿ. ಸೊ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿದ್ರೇ ನಾವು ಸಕ್ಸಸ್ ಆಗೋದಕ್ಕೆ ಸಾಧ್ಯ ಫ್ಯಾಷನ್ ಡಿಸೈನಿಂಗ್ ಫೀಲ್ಡಲ್ಲಿ. ಜಸ್ಟ್ ನೋಟ್ಸ್ ಮಾಡ್ಕೊಳ್ತೀನಿ, ಸೈಡಿಗೆ ತೆಗೆದಿಡ್ತೀನಿ ಅಂತ ಹೇಳಿದ್ರೆ ಕಲಿಯೋದಕ್ಕಾಗೋದಿಲ್ಲ ಇದನ್ನು. ಸೊ ಆನ್ಲೈನ್ ಥ್ರೂ ಯಾರೆಲ್ಲ ಇಂಟ್ರೆಸ್ಟ್ ಇದೆ ಫ್ರೀ ಫ್ಯಾಷನ್ ಡಿಸೈನಿಂಗ್ ಕ್ಲಾಸಸ್ಗಳನ್ನು ಕಲಿಬೇಕು ಅನ್ನುವಂಥವ್ರು, ನನ್ನ ಚಾನಲ್ ಥ್ರೂ ನೀವು ಯೂಟ್ಯೂಬ್ ಚಾನಲ್ ಮುಖಾಂತರ ಖಂಡಿತವಾಗ್ಲೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಿಮ್ಮ will power ಮೇಲೆ ಡಿಪೆಂಡ್ ಆಗುತ್ತೆ, ಕಲಿಬಹುದು ನೀವು ಕಂಪ್ಲೀಟಾಗಿ ಡಿಪ್ಲೊಮೊ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ಗಳನ್ನು. ಪ್ರತಿಯೊಂದು ಸಬ್ಜೆಕ್ಟನ್ನು ಕೂಡ ಆನ್ಲೈನ್ ಥ್ರೂ ಖಂಡಿತವಾಗ್ಲೂ ಮನೆಯಿಂದಲೇ ನಿಮ್ಮ ಪ್ಲೇಸಿಂದ ನಿಮ್ಮ ಮೊಬೈಲಿಂದ ನೀವು ಕಲಿಬಹುದು ಸ್ನೇಹಿತರೆ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಮತ್ತೆ ಭೇಟಿ ಮಾಡ್ತೀನಿ.
ಆದಷ್ಟು ವೀಡಿಯೋಸ್ನ ಶೇರ್ ಮಾಡೋದಕ್ಕೆ ಮಹಿಳೆಯರಿಗೆ ಟ್ರೈ ಮಾಡಿ. ಅಟ್ಲೀಸ್ಟ್ ಫ್ರೀ ಕೋರ್ಸ್ಗಳ ಒಂದು ಉಪಯೋಗ ಅವರಿಗೆ ಸಿಗಲಿ ಅನ್ನೋದು ನನ್ನ ಉದ್ದೇಶ. ಫ್ರೆಂಡ್ಸ್ ಆಗಿರಬಹುದು, ಬೇರೆ ಯಾರಾದರೂ ಇದ್ದರೆ, ತುಂಬ ಪ್ರಾಬ್ಲಮಲ್ಲಿರೋಂಥವ್ರಿಗೆ ಶೇರ್ ಮಾಡಿದ್ರೆ ಅವರಿಗೆ ಒಂದು ವರ್ಕ್ ಆಪರ್ಚುನಿಟಿ ಕೊಟ್ಟ ಹಾಗಾಗತ್ತೆ ಅನ್ನೋದು ನನ್ನ ಉದ್ದೇಶ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. Take care.